ಸದಸ್ಯರಾದಂತಹ ಪ್ರಕಾಶ್ ಅವರು ಈ ಕಾರ್ಯಕ್ರಮವನ್ನ ಮಾಡ್ತಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಅವರಿಗೂ ಸಮೃದ್ಧ ನಾಡು ಆಗಲಿ ಮುಳಬಾಗು ಮುಳಬಾಗಿಲು ಈಗಾಗಲೇ ಸಮೃದ್ಧ ಕಡೆ.
ಹಾಗೂ ಆತ್ಮೀಯರು ಆದಂಥ ಸಮೃದ್ಧಿ ಮಂಜುನಾಥ್ ಅವರೇ, ಈಗಾಗಲೇ ಬಹಳ ಜನ ನಾಯಕರಿದ್ದಾರೆ. ನಮ್ಮ ಪಿ ಡಿ ಒ ಅವರು ಬಹಳ ಕಷ್ಟ ತಗೊಂಡು ಎಲ್ಲರ ಹೆಸರು ಹೇಳಿದ್ದಾರೆ. ಎಲ್ಲ ವೇದಿಕೆಯ ಮೇಲಿರುವ ನಾಯಕರೇ, ಆತ್ಮೀಯ ಬಂಧುಗಳೇ, ಇವತ್ತು ಬಹಳ ಸಂತೋಷವಾದಂಥ ದಿನ. ಏನು ಈ ತಾಲೂಕಿನಲ್ಲಿ ಅತಿ ದೊಡ್ಡದಾದಂಥ ಕೆರೆಯಾದಂಥ ನಂಗಲಿ ಕೆರೆಯಲ್ಲಿ ಇವತ್ತು ಏನು ನಮ್ಮ ಶಾಸಕರ ಅಮೃತ ಹಸ್ತದಲ್ಲಿ ಬಾಗಿನ ಅರ್ಪಿಸಿರೋದು ನಮ್ಮೆಲ್ಲರ ಒಂದು ಅದೃಷ್ಟ ಅಂತ ನಾನು ಭಾವಿಸ್ತೇನೆ. ನೀರಿನ ಒಂದು ಅಗತ್ಯತೆ ಎಷ್ಟಿದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ನೀರಿಲ್ಲದೆ ಇರುವಾಗ ನೀರಿನ ಮಹತ್ವ ನಮ್ಗೆ ತಿಳಿತದೆ. ಅನೇಕ ವರ್ಷಗಳ ಕಾಲ, ಬಹುಶಃ ಹದಿನಾರು ವರ್ಷ ಆಗಿದೆ ಅಂತ ಕಾಣಿಸುತ್ತೆ, ಹನ್ನೆರಡು ಹದಿನೇಳು ವರ್ಷ ಆಗಿದೆ ಅಂತ ಕಾಣಿಸುತ್ತೆ ಈ ಒಂದು ಕೆರೆ ತುಂಬಿ. ಬಹಳ ವರ್ಷಗಳಿಗೊಂದ್ಸಾರಿ ತುಂಬ್ತಾ ಇದೆ. ಇದೇ ರೀತಿ ನಮ್ಮ ಊರು ಕೆರೆ ಕೂಡ ಇವತ್ತು ನೀವು ಅದೃಷ್ಟ ಮಾಡಿದ್ದೀರಿ, ದೇವರು ನಿಮ್ಮ ಪರವಾಗಿ ಇವತ್ತು ಈ ಕೆರೆನ ತುಂಬಿಸಿದ್ದಾನೆ. ರೈತರ ಜೀವನಾಡಿ ಈ ನೀರು. ನೀರಿಲ್ಲದೆ ಇದ್ದ ಪಕ್ಷದಲ್ಲಿ ಈ ರೈತರ ಬದುಕು ಬಹಳಷ್ಟು ಕಷ್ಟ ಕಾರ್ಪಣ್ಯಗಳಿಗೆ ಸಿಕ್ಕುವಂತ ಸಂದರ್ಭ ಇರ್ತದೆ. ಮೊದಲಿಗೆ ಈ ನಡುವೆ ಸ್ವಲ್ಪ ಮೇಲು, ಮೊದಲಿಗೆ ಸಾವಿರ ಅಡಿ ಬೋರ್ವೆಲ್ ಕೊರೆಸಿದ್ರು ಕೂಡ ನೀರು ಇರ್ತಾ ಇರಲಿಲ್ಲ. ಅಂಥದ್ರಲ್ಲಿ ಈಗ ಏನು ನಮ್ಮ ಶಾಸಕರು ಆದ ನಂತರ ಅನೇಕ ಕೆರೆಗಳು ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ತುಂಬಿದೆ. ಹಾಗೆಯೇ ಕೆ ಸಿ ವ್ಯಾಲಿ ನೀರು ಕೂಡ ನಮ್ಮ ಮುಳಬಾಗಿಲು ತಾಲೂಕಿನ ಹಲವಾರು ಕೆರೆಗಳನ್ನು ತುಂಬಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಇದು ಸ್ವಾಗತಾರ್ಹ. ಏನು ಇವತ್ತು ನಮಗೆ ಇಲ್ಲಿ ಕರೆಸಿ ಈ ಬಾಗಿನ ಅರ್ಪಿಸೋದಕ್ಕೆ ಕಾರಣರಾದಂಥ ಎಲ್ರಿಗೂ ಕೂಡ ನಾನು ವಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮುಂದೆ ಈ ನೀರನ್ನು ಪೋಲ್ ಮಾಡದೆ, ನೀರು ಬಹಳ ಅಮೂಲ್ಯ, ಇದನ್ನು ಪೋಲ್ ಮಾಡದೆ ಜಾಗ್ರತೆಯಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.